Hi guys, welcome back to my channel. Guys, ಮಾತೆರ್ಲ ಎಂಚೊಲ್ಲರು? ಅಲ್ಹಮ್ದುಲಿಲ್ಲಾ, ಯಾನ್ ಗುಡ್. ಗೈಸ್, ಇತ್ತೆ ಯಾನ್ ದಾದ ಮಲ್ಪೆರ ಪೋಂದುಲ್ಲ ಪಂಡ ಪಂದ ಪಂಡ ದಾದ ಪನ್ಪಿನಿ ಗೈಸ್, ತಪ್ಪಂಡಲ ಎಂಕ್ ಕಮೆಂಟ್ ಪಂಡ್ಲೆ. ಓಕೆ, ಅಂಚ ಯಾನ್ ಇತ್ತೆ ದಾದ Araq ಮೆಹಂದಿ ನೇಲ್ಕ್ ಪಾಡ್ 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 ಉಗುರಿಗೆ ಹಾಕುವ ಮೆಹಂದಿ, ಓಕೆ, ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಸೊ ಗೈಸ್, ನಿಮಗೆ ಇಷ್ಟವಾದರೆ ನೀವು ಟ್ರೈ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಓಕೆ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ನೀವು ಮತ್ತೆ ಅದನ್ನು ಮನೆಯಲ್ಲಿ ಟ್ರೈ ಮಾಡಿ, ಆಮೇಲೆ ನಿಮ್ಮ ನೇಲ್ಸ್ಗೆ ಹಚ್ಚಿ ಚಂದ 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 ಮಾಡಿ. ಸೊ ಗೈಸ್, ಮೊನ್ನೆಯಿಂದ ಮಾಡಬೇಕು ಮಾಡಬೇಕು ಅಂತ ಅನ್ನಿಸ್ತಾ ಇದೆ, ಬಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ಶಂಜಾ ಬಿಡುವುದಿಲ್ಲ, ಅವಳು ಸ್ವಲ್ಪ ಅಂಟು ಪಕ್ಕಿ ಥರ ತುಂಬಾ ಇದು ಮಾಡ್ತಾಳೆ. ಇವಾಗ ಏನೋ ಗೊತ್ತಿಲ್ಲ, ಸ್ವಲ್ಪ ಆಟ ಆಡ್ತಾ ಇದ್ದಾಳೆ. ಸೊ ಆಗ ನನಗೆ ಮಾಡುವ ಅಂತ ಅನಿಸಿತು. ಸೊ ಹಾಗೆ ಓಕೆ, ನಾವು I am trying to Araq mehendi. Okay guys, ತುಂಬಾ ಇಷ್ಟ ನನಗೆ ಉಗುರಿಗೆ ಮೆಹಂದಿ ಹಚ್ಚೋದು. ಸೊ ನನಗೆ ಉಗುರಿಗೆ ಮೆಹಂದಿ, ಕೈಗೆ ಮೆಹಂದಿ ತುಂಬಾ ಇಷ್ಟ. ಬಟ್ ಆಫ್ಟರ್ ಮ್ಯಾರೇಜ್ ನಾನು ಸ್ವಲ್ಪ ಕಡಿಮೆ. ಸೊ ಗೈಸ್, ಇವಾಗ ನಾನು ಮಾಡ್ತೇನೆ, ಅದೇ ರೀತಿ ನೀವು ಕೂಡ ಟ್ರೈ ಮಾಡಿ. ಅಲ್ಲಿ ಇನ್ಶಾಲ್ಲ ಎಲ್ಲರ ನೇಲ್ಸ್ ರೆಡ್ ರೆಡ್ ಆಗಿರಲಿ, ಇಷ್ಟ ಇದ್ದವರು, ಇಲ್ಲದವರು ಬೇಡ ಮಾಡೋದು. ಸೊ ಹಾಗೆ ಮತ್ತು ನಿಮ್ಮ ಹತ್ರ ಎಲ್ಲ ಅಂದರೆ ಕೆಲವರೆಲ್ಲ ಅದಕ್ಕೆ ಕಾಯ್ತಾ ಇರ್ತಾರಲ್ಲ ಬರೀಲಿಕ್ಕೆ, ಸೊ ಹಾಗೆ ಹೇಳಿದ್ದು. ಸೊ ಗೈಸ್, ಹಾಗೆ ಮಾಡಲಿಕ್ಕೆ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಇವಾಗ ರೆಡಿ ಮಾಡಿ ಇಟ್ಟಿದ್ದೇನೆ. ಸೊ ಮಾಡಬೇಕು ಅಷ್ಟೇ. ಮತ್ತು ಗೈಸ್, ಆಯಿತು, ಇನ್ನು ಕೆಲವೇ ದಿನ ಇರೋದು, ಬೆರಳೆಣಿಕೆಯ ದಿನ ಇರೋದು ಈದ್ಗೆ. ಸೊ ಹಾಗೆ ಅದೇ ತುಂಬಾ ಕೆಲವರು ಅದನ್ನ ಫಸ್ಟ್ ಹೇಳಿದೆ, ತುಂಬಾ ಬೇಜಾರಾಗ್ತದೆ ಹೋಗುವಾಗ. ಒಳ್ಳೆ ತಿಂಗಳು ಕೆಲವು ಅಂದರೆ ಒಳ್ಳೆ ದೀನ್ ಒಳ್ಳೆ ಇದು ಫಾಲೋ ಮಾಡೋರಿಗೆ ಹಾಗೆ. ಮತ್ತು ನನಗೆ ಬೇಜಾರಿಲ್ಲ ಅಂತೇನಿಲ್ಲ, ಬೇಜಾರಾಗುತ್ತೆ. ಅಂದರೆ ಒಳ್ಳೆ ತಿಂಗಳು, ಒಳ್ಳೆ ರೀತಿಯಲ್ಲಿ ನಮಾಜ್ ಮಾಡೋದು, ಎಲ್ಲ ನಮಾಜ್ಗೆ ಮಸೀದಿಗೆ ಹೋಗೋದು, ಜಮಾತಾಗಿ ನಮಾಜ್ ಮಾಡೋದು, ಹಾಗೆ ಮನೆಯಲ್ಲಿ ಕೂಡ ಹಾಗೆ ಒಂದು ಉಪವಾಸ ಎನ್ನುವುದು ಫೀಲೇ ಬೇರೆ, ಹಿಡಿಲಿಲ್ಲ ಅಂದರೂ ಅದು ಫೀಲ್ ಇರುತ್ತೆ. ಸೊ ಹಾಗೆ ಓಕೆ, ಹಾಗೆ ಅದೇ ಬೇಜಾರಾಗುತ್ತೆ. ಹಾಗೆ ಗೈಸ್, ಈದ್ ಬರೋದು ಕೂಡ ಖುಷಿಯಾಗುತ್ತೆ. ಈದ್ ದಿವಸ ಡ್ರೆಸ್ ಹಾಕೋದು ನನಗೆ ತುಂಬ ಖುಷಿ. ಅಂದರೆ ನನಗೆ ತುಂಬಾ ಖುಷಿ, ತುಂಬ ಖುಷಿ. ಯಾಕೆ ಅಂತ ಹೇಳಿದರೆ ಶನ್ಜನಿಗೆ ಡ್ರೆಸ್ಸಿಂಗ್ ಮಾಡೋದು ಮತ್ತು ಅವಳ ಈದ್ ದಿವಸ ಅವಳದ್ದು ನೋಡಲಿಕ್ಕೆ ತುಂಬಾ ಖುಷಿಯಾಗುತ್ತೆ. ಸೊ ಗೈಸ್, ಹಾಗೆ ಅದಕ್ಕೋಸ್ಕರ ತುಂಬಾ ಖುಷಿಯಾಗುತ್ತೆ ಅಷ್ಟೇ. ಸೊ ಹಾಗೆ ಗೈಸ್, ಅಂದರೆ ಲಾಸ್ಟೆಲ್ಲ ಈದ್ ದಿವಸ ಶನ್ಜಾ ತುಂಬ ಸಣ್ಣ ಇದ್ಲು. ಅಂದರೆ ಬಕ್ರೀದ್ ಹಬ್ಬದ ದಿವಸ ಸಣ್ಣ ಪಾಪು ಇದ್ಲು. ಸೊ ಈ ಟೈಮ್ ಈದ್ಗೆ ಅಲ್ಹಮ್ದುಲಿಲ್ಲ ಖುಷಿಯಾಗುತ್ತೆ ಗೈಸ್, ತುಂಬಾ ಖುಷಿಯಾಗುತ್ತೆ. ಸೊ ಗೈಸ್, ಅವಳಿಗೆ ಈಗ ಅಂದರೆ 1 year 4 month, ಅದೇ ಇದು 17 ಬಂದರೆ 5 ಮಂತ್ ಆಗುತ್ತೆ. ಅವಳಿಗೆ ತುಂಬಾ ಎಕ್ಸೈಟ್ಮೆಂಟ್ ಆಗುತ್ತೆ ಗೈಸ್. ಏನಾದರೂ ಅವಳಿಗೆ ನಾವು ಪರ್ಚೇಸ್ ಮಾಡಿತ್ತು ಅಂದರೆ ತುಂಬಾ ಖುಷಿ ಪಡ್ತಾಳೆ. ನಾವು ನೀವು ಚಪ್ಪಲ್ ತಂದದಕ್ಕೆ ಅವಳಿಗೆ ತುಂಬಾ ಖುಷಿ ಆಯಿತು. ಚಪ್ಪಲ್ ಚಪ್ಪಲ್ ಅಂತೇಳಿ ತುಂಬಾ ಇದು ಮಾಡಿದ್ಲು. ತುಂಬಾ ಅದನ್ನು ಹಾಕಿ ಸುಮಾರು ಒಂದು ಅರ್ಧ ಗಂಟೆ ಆಚೆ ಈಚೆ ನಡೆದ್ಲು ಅವಳು. ತುಂಬಾ ಇಷ್ಟ ಅವಳಿಗೆ ನೀವು ನೀವು ಐಟಮ್ಸ್ ಎಲ್ಲ ಏನಾದರೂ ಪರ್ಚೇಸ್ ಮಾಡಿದರೆ. ಸೊ ಹಾಗೆ ಇನ್ಶಾ ಅಲ್ಲಾ ಓಕೆ, ಎಲ್ಲವೂ ಎಲ್ಲವೂ ಚೆನ್ನಾಗಿ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಅದ ಹೇಳ್ತಾ ನಮ್ಮ Araq mehendi ಮಾಡೋದು ಇವಾಗ. ಓಕೆ, ನಾನಿಲ್ಲಿ ಇದು ಎಂತ ಸಕ್ಕರೆ ತಗೊಂಡಿದ್ದೇನೆ, ಮಲ್ನಾಡ್ ಬೆಲ್ಲ. ಇದು ಶಂಜನಿಗೋಸ್ಕರ ನಾನು ತರಿಸಿದ್ದು. ಸೊ ಇವಾಗ ಇದು ಹಾಕ್ತೇನೆ. ಅಂದರೆ ಈ ಥರ ಡಾರ್ಕ್ ಕಲರೆಲ್ಲ ಇದ್ದರೆ ಒಳ್ಳೆ ಕಲರ್ ಬರುತ್ತೆ. ಅಂದರೆ ನಾವು ಅರಕ್ ರೆಡಿ ಮಾಡುವಾಗ ಲೈಟ್ ಎಲ್ಲೂ ಆಗಲ್ಲ, ಡಾರ್ಕ್ ಆಗಿ ಇರುತ್ತೆ. ಸೊ ಅದಕ್ಕೋಸ್ಕರ ಓಕೆ, ಇದನ್ನು ಇವಾಗ ತಗೊಳ್ತೇನೆ ನಾನು. 3 ಟೇಬಲ್ ಸ್ಪೂನ್ ತಗೊಳ್ತೇನೆ. ಸೊ ಗೈಸ್ ನೋಡಿ, ಇವಾಗ 3 ಟೇಬಲ್ ಸ್ಪೂನ್ ಹಾಕಬೇಕು. ಓಕೆ, ಇದು ಸ್ವಲ್ಪ ಅಂಟಂಟಿದೆ, ನಾನು ಕೈಯಿಂದಲೇ ತೆಗೆದು ಹಾಕಬೇಕಾಗುತ್ತೆ. ಸೊ 3 ಟೇಬಲ್ ಸ್ಪೂನ್ ಹಾಕಿ ಆದಮೇಲೆ ತೋರಿಸ್ತೇನೆ. ಓಕೆ, ಹಾಗೆ ಗೈಸ್ 3 ಟೇಬಲ್ ಸ್ಪೂನಷ್ಟು ಎಂತ ಶುಗರ್ ಹಾಕಬೇಕು. ಓಕೆ, ಸೊ ನಾನು ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರ್ ತಗೊಳ್ತೇನೆ. ಗೈಸ್ 2 ಟೇಬಲ್ ಸ್ಪೂನ್ ರೆಡ್ ಲೇಬಲ್ದು ಚಹಾ ಹುಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಗೈಸ್. ಈಗ ಮಿಕ್ಸ್ ಎಲ್ಲ ಮಾಡಿ ಆಯಿತು. ಇವಾಗ ನಾನು ಒಂದು ಪಾತ್ರೆಯಲ್ಲಿ ಎಲ್ಲ ಹಾಕಿ ಸೆಟ್ ಮಾಡ್ತೇನೆ. ಓಕೆ, ಈ ಥರದೊಂದು ಪಾತ್ರೆ ತಗೊಂಡಿದ್ದೇನೆ. ಮಿಡ್ಲಲ್ಲಿ ಒಂದು ಕಿನ್ನ ಇಟ್ಟಿದ್ದೇನೆ. ಅದರ ಸುತ್ತಮುತ್ತ ಇವಾಗ ಇದನ್ನು ಹಾಕಬೇಕು. ಓಕೆ, ಇದನ್ನು ಹಾಕಬೇಕು. ಮತ್ತೆ ಕಿನ್ನದಲ್ಲಿದ್ದ ತೆಗಿಲಿಕ್ಕೆ ಆಗ್ತದೆ. ಓಕೆ, ಫಸ್ಟಿಗೆ ಸುತ್ತಮುತ್ತ ಹಾಕಿ ಸೆಟ್ ಮಾಡಬೇಕು. ಓಕೆ, ಹಾಕಿ ಎಲ್ಲ ಆದಮೇಲೆ ತೋರಿಸ್ತೇನೆ ಕಂಪ್ಲೀಟಾಗಿ. ಓಕೆ ನೋಡಿ, ಈ ಥರ ಸೆಟ್ ಮಾಡಬೇಕು. ಇದು ಇವಾಗ ನಾನು ಯೂಸ್ ಮಾಡೋದಿಲ್ಲದ ಪಾತ್ರೆ. ಓಕೆ, ಅಂದರೆ ನಾನು ಬೇಡ ಅಂತ ಹೇಳಿ, ಅದು ಸಕ್ಕರೆ ಮೆಹಂದಿ ಮಾಡಲಿಕ್ಕೆ, ಅರಕ್ ಮಾಡಲಿಕ್ಕೇ ಯೂಸ್ ಮಾಡುವ ಅಂತ ಹೇಳಿ. ಸೊ ಹಾಗೆ ಇಲ್ಲಿ ನೋಡಿ, ಶಂಜನ್ ಉಪದ್ರ ನೋಡಿ. ಹಾಗೆ ಹಾಗೆ ಗೈಸ್, ಅದರ ಮೇಲೆ ಒಂದು ನೀರಿನ ಪಾತ್ರೆ ಇಡಬೇಕು. ಅದಕ್ಕೆ ಕೂಡ ನಾನು ಒಂದು ಬಾಣಲೆ ತಗೊಂಡಿದ್ದೇನೆ. ಇದು ಕೂಡ ನಾನು ಯೂಸ್ ಮಾಡೋದಿಲ್ಲ, ಅಂದರೆ ಇಲ್ಲಾಂದರೆ ನಾನು ಮೀನು ಕಟ್ಟಿಂಗ್ ಎಲ್ಲ ಮಾಡ್ತಿದ್ದೆ. ಈಗ ಇದಕ್ಕೆ ಅರಕಿಗೆ ಯೂಸ್ ಮಾಡುವ ಅಂತೇಳಿ. ಏನು ಖರಾಬಾಗಲ್ಲ, ವಾಶ್ ಮಾಡ್ಲಿಕ್ಕೆ ಆಗುತ್ತೆ. ಮತ್ತೆ ಕೂಡ ಬೇಕಾದರೆ ಮೀನು ಕಟ್ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ಬೋದು. ಇದು ಅಂತೇಳಿದರೆ ಫುಲ್ ಎಂತ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಆಗಿದೆ ಲೈನ್ಸ್, ಎಷ್ಟು ತಿಕ್ಕಿದ್ರೂ ಹೋಗಲಿಲ್ಲ. ಸೊ ಹಾಗಾಗಿ ಇನ್ನು ವೇಸ್ಟ್, ಇನ್ನು ಜಾಸ್ತಿ ಪ್ರೆಷರ್ ಹಾಕಿ ತಿಕ್ಕಲಿಕ್ಕೆ ನನ್ನ ಹತ್ರ ಕೂಡ ಶಕ್ತಿ ಇಲ್ಲ. ಹಾಗಾಗಿ ಎಂತ ಪ್ರೆಷರ್ ಅಲ್ಲ, pressure. Okay, pressure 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 ಅಲ್ಲ, ಸಾರಿ. ಓಕೆ, ಸೊ ಹಾಗೆ ಹಾಗೆ ಇವಾಗ ಅರಕ್ ಮಾಡಲಿಕ್ಕೆ ಯೂಸ್ ಮಾಡುವ ಅಂತೇಳಿ, ಸುಮ್ಮನೆ ಯಾಕೆ ಬಿಸಾಡೋದಲ್ಲ, ಪಾತ್ರೆ ಎಲ್ಲ ಯಾಕೆ ಬಿಸಾಡೋದು. ಹಾಗೆ ಹಾಗೆ ಇವಾಗ ಮಾಡೋದು. ಇದರ ಮೇಲೆ ಇದೊಂದು ಬಾದಿದು ಪಾತ್ರೆ ಇಟ್ಟು ನಾನು ಗ್ಯಾಸಲ್ಲಿ ಇಟ್ಟು ತೋರಿಸ್ತೇನೆ. ಓಕೆ ಗೈಸ್, ಇವಾಗ ಇದು ಇಟ್ಟಿದ್ದೇನೆ ನೋಡಿ, ಕಂಪ್ಲೀಟಾಗಿ ಮುಚ್ಚಿದೆ. ಅದರದ್ದು ಹೊಗೆ ಉಂಟಲ್ಲ, ಅದು ಜಾಸ್ತಿ ಹೊರಗೆ ಹೋಗಬಾರ್ದು, ಒಳಗೇನೆ ಇದಾಗಿ ನೀರು ಹಾವಿ ಎಲ್ಲ ಹೋಗಿ ಅಲ್ಲೇ ಸೇರಬೇಕು ಅಷ್ಟೇ. ಓಕೆ, ಈಗ ನಾನು ಸ್ವಲ್ಪ ಫ್ಲೇಮ್ ಸ್ವಲ್ಪ ಕಡಿಮೆ ಇಡ್ತೇನೆ, ಲೋ ಇಡ್ತೇನೆ, ಜಾಸ್ತಿ ಹೈ ಬೇಡ. ಸೊ ಒಂದು 15 ಮಿನಿಟ್ಸ್ ಈಗ ಇರಬೇಕು. 15 ಮಿನಿಟ್ಸಲ್ಲಿ ನಾನು ಸ್ವಲ್ಪ ಶಂಜನ್ಗೆ ಸ್ನ್ಯಾಕ್ಸ್ ಕೊಟ್ಟು ಬರ್ತೇನೆ. ಈಗ ಗಂಟೆ 7:45 ಆಯಿತು. ಅವಳಿಗೆ ಸ್ವಲ್ಪ ಸ್ನ್ಯಾಕ್ಸ್ ಕೊಡ್ತೇನೆ. ಅವಳು ಊಟ ಮಾಡುವಾಗ 9:30 ಆಗ್ತದೆ. ಅವಳು ಜಾಸ್ತಿ ಲೇಟ್ ಫುಡ್ಡೆಲ್ಲ ತಿನ್ನೋದು. ಯಾಕಂತ ಹೇಳಿದ್ರೆ ಈ ಟೈಮಲ್ಲಿ ಇವಾಗ ನಾನು ಅವಳಿಗೆ ಎಷ್ಟು ಫೋರ್ಸ್ ಮಾಡಿ ಕೊಟ್ಟರು ಅವಳು ತಿನ್ನೋದಿಲ್ಲ. She sons gas lighter ಪೋಂಡ್ಮಾ ತಿನ್ನೋದಿಲ್ಲ. ಸೊ ಹಾಗಾಗಿ ಉಂಟಲ್ಲ ಮತ್ತೆ ವೇಸ್ಟ್. ಹಾಗಾಗಿ ಇವಾಗ ಅವಳಿಗೆ ಎಂತಾದರೂ ಈಗ ಏನಾದರೂ ತಿನ್ನಲಿಕ್ಕೆ ಏನಾದರೂ ಕೈಯಲ್ಲಿ ಏನಂತ ಹೇಳಿದರೆ ಈ ಥರ ಚಿಪ್ಸ್ ಆ ಥರದ್ದೆಲ್ಲ ಕೊಟ್ಟರೆ ಅವಳು ತಿಂತಾಳೆ. ಸೊ ಹಾಗಾಗಿ ಒಂದೆರಡು ಮೂರು ಚಿಪ್ಸ್ ಕೊಡ್ತೇನೆ ಅಷ್ಟೇ ಕೈಯಲ್ಲಿ. ಮತ್ತೆ ಎಂತ ಇಲ್ಲ. ಮತ್ತೆ ಇನ್ನು ಅದೇ 9 ಗಂಟೆ ಇಲ್ಲಂದ್ರೆ 9:30ಗೆ ಒಂದ್ಸತಿ ಬೇಗ ಊಟ ಮಾಡ್ತಾಳೆ, ಒಂದ್ಸರಿ ಲೇಟ್. ಸೊ ಅವಳು ಆ ಟೈಮಲ್ಲಿ ಸ್ವಲ್ಪ ಊಟ 2-3 ಬಾಯಿ ಆದರೂ ಮಾಡ್ತಾಳೆ, ಇಲ್ಲಾಂದ್ರೆ ಬಾಯಿ ಓಪನ್ ಮಾಡೋದಿಲ್ಲ, ಹಲ್ಲು ಕಚ್ಚಿರ್ತಾಳೆ. ಸೊ ಹಾಗೆ ಗೈಸ್, ಇದು ಇವಾಗ ಬಾಯ್ಲ್ ಆಗಲಿ. ಓಕೆ, ಮತ್ತೆ ಶನ್ಸ್ ಸೌಂಡ್ ಮಾಡ್ತಾ ಇದ್ದಾಳೆ, ಮತ್ತೆ ಅವಳಿಂದ ಎಂತಾದ್ರೂ ಇದು ಮಾಡ್ಲಿಕ್ಕೆ ಹೋದ್ರೆ ಅವಳು ಅಳ್ತಾಳೆ. ಸೊ ಹಾಗಾಗಿ ಇರಲಿ ಅಂತೇಳಿ ಸುಮ್ಮನೆ ಆಟ ಆಡ್ಲಿಕ್ಕೆ ಬಿಟ್ಟಿದ್ದೇನೆ. ಹಾಗೆ ಗೈಸ್, ಇದಿನ್ನಾಗಲಿ ನಾನು 15 ಮಿನಿಟ್ಸ್ ಇಲ್ಲಿ ನೋಡಿ ಸ್ವಲ್ಪ ಸ್ವಲ್ಪ ಹೊಗೆ ಬರ್ತಾ ಉಂಟು, ನಿಮಗೆ ತೋರ್ಬೋದು ನೋಡಿ, ಸ್ವಲ್ಪ ಸ್ವಲ್ಪ ಹೊಗೆ ಬರ್ತಾ ಉಂಟು. ಓಕೆ, ಇನ್ನು ಪ್ರಿಪೇರ್ ಆದಮೇಲೆ ತೋರಿಸ್ತೇನೆ ಹೇಗಾಯಿತು ಏನು ಅಂತೇಳಿ ಗೈಸ್. ನೋಕೋರು 15 ಮಿನಿಟ್ಸ್ಲೆ ಎತ್ತರೆ Araq ಕಿಟ್ಟಿರ್ ನೋಕೋರು, ನಂಗೆ ಲಿಕ್ವಿಡ್ ಕಿಟ್ಟಿರ್ ನೋಕೋರು. ಸಾರಿ ಗೈಸ್, ನೋಡಿ ಇಲ್ಲಿ 15 ಮಿನಿಟ್ಸಲ್ಲಿ ಎಷ್ಟು ನಮಗೆ ಲಿಕ್ವಿಡ್ ಸಿಕ್ಕಿದೆ ನೋಡಿ. ಇದನ್ನು ಇವಾಗ ನಿಧಾನವಾಗಿ ತೆಗಿಬೇಕು ಗೈಸ್. ತೆಗೆದು ಮತ್ತೆ ಎಂತ ಮಾಡೋದು ಅಂತ ನಾನು ಹೇಳ್ತೇನೆ. ಓಕೆ ಗೈಸ್, ನಮಗೆ ತುಂಬಾ ಲಿಕ್ವಿಡ್ ಸಿಕ್ಕಿದೆ. ಈ ಥರ ಏನಾದರೂ ಇದು ನಾನು ಗಾಡಿಯಲ್ಲಿ ಅದರದ್ದು ಇದು ಉಂಟಲ್ಲ, ಅದನ್ನು ಇಡ್ಲಿಗೆಲ್ಲ ಆಗೋದು ಬೇಡ ನನಗೆ, ಮತ್ತೆ ಎರಡೆರಡು ಕೆಲಸ ಆಗುತ್ತೆ ಅಂತ ಹೇಳಿದ್ ಮಾಡೋದು. ನೋಡಿ ತುಂಬಾ ಲಿಕ್ವಿಡ್ ಸಿಕ್ಕಿದೆ. ಓಕೆ, ಇದಕ್ಕೆ ಇವಾಗ ನಾವು ಏನು ಮಿಕ್ಸ್ ಮಾಡೋದು ಅಂತ ತೋರಿಸ್ತೇನೆ. ಓಕೆ, ವೆಯ್ಟ್. ಇಲ್ಲಿ ನೋಡಿ, ಹೀಗೆ ಒಂದು ಪಾತ್ರೆಗೆ ಹಾಕಬೇಕು. ನೋಡಿ ಎಷ್ಟು ಸಿಕ್ಕಿದೆ. ನಾನು ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದು. ಸೊ ಹಾಗೆ ಓಕೆ, ಅಂದರೆ ಅದರಲ್ಲಿ ಹಾಕಿದರೆ ಮತ್ತೆ ನನಗೆ ತೆಗೆದಿಡ್ಲಿಕ್ಕೆಲ್ಲ ಆಗೋದಿಲ್ಲ, ಅದು ಈ ಥರ ಆಗಿರುತ್ತೆ ಗೈಸ್. ಓಕೆ, ಅದಕ್ಕೆ ನೋಡಿ ಸ್ವಲ್ಪ ಸ್ವಲ್ಪನೇ ಎಂಥ ಮೈದಾ ಹಿಟ್ಟುಂಟಲ್ಲ ಅದು ಹಾಕಬೇಕು, ಮಿಕ್ಸ್ ಮಾಡಬೇಕು. ಓಕೆ, ಎಲ್ಲ ಫುಲ್ ಕಂಪ್ಲೀಟಾಗಿ ಮಿಕ್ಸ್ ಮಾಡಿ ಆದಮೇಲೆ ತೋರಿಸ್ತೇನೆ. ಓಕೆ ಗೈಸ್, ಎಷ್ಟು ಟೇಬಲ್ ಸ್ಪೂನ್ ಹಾಕಿದ್ದೇನೆ ಅಂತಲೂ ತೋರಿಸ್ತೇನೆ ಆಯಿತಾ ಮೈದಾ. ಗೈಸ್ ನೋಡಿ ಈ ಥರ ಬಂದಿದೆ ಗೈಸ್. ಮತ್ತು ಕಲರ್ ಕೂಡ ನೋಡಿ ಗೈಸ್, ಕಲರ್ ಕೂಡ ಎಷ್ಟು ಚೆನ್ನಾಗಿದೆ. ಮತ್ತು ಇಷ್ಟು ಹಾಕಿ ನಾನು ಒಟ್ಟಿಗೆ 3.5 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೆ ನೋಡಿ. ಈ ಥರ ಆಗಬೇಕು, ಜಾಸ್ತಿ ಲೂಸಲ್ಲ ಜಾಸ್ತಿ ಗಟ್ಟಿ ಕೂಡ ಅಲ್ಲ, ಇಷ್ಟು ಇದು ಹದ ಆಗಿರಬೇಕು. ಓಕೆ, ಈ ಥರ ಮಾಡಿ ಗೈಸ್, ಒಳ್ಳೆ ಈ ಥರ ಕಲರ್ ಬರಬೇಕು ಯಾವಾಗಲೂ. ಅಂದರೆ ಎಲ್ಲೋ ಕಲರ್ ಬರಬಾರ್ದು, ಎಲ್ಲೋ ಕಲರ್ ಬಂದರೆ ನೇಲ್ಗೂ ಕೂಡ ಕಲರ್ ಕಡಿಮೆ ಆಗುತ್ತೆ. ಸೊ ಗೈಸ್ ಇವಾಗ ನೋಡಿ ಇಷ್ಟು ಡಾರ್ಕ್ ಆಗಿ ಕಲರ್ ಬರಬೇಕು. ಓಕೆ, ಅಂದರೆ ಫಸ್ಟ್ ಇದು ಲಿಕ್ವಿಡ್ ಉಂಟಲ್ಲ ಬ್ಲ್ಯಾಕ್ ಆಗಿ ಬರಬೇಕು. ಬ್ಲ್ಯಾಕ್ ಆಗಿ ಬಂದರೆ ಈ ಥರ ಆಗುತ್ತೆ. ಓಕೆ, ಲೈಟ್ ಎಲ್ಲೋ ಆಗಿ ಲಿಕ್ವಿಡ್ ಬರಬಾರ್ದು. ಲೈಟ್ ಎಲ್ಲೋ ಆಗಿ ಲಿಕ್ವಿಡ್ ಬರಬಾರ್ದಾದರೆ ಈ ಥರ ಇಂಗ್ರೀಡಿಯೆಂಟ್ಸ್ ತಗೊಳ್ಬೇಕು. ಓಕೆ, ಸ್ವಲ್ಪ ಅಂದರೆ ಒಳ್ಳೆ ಬೆಲ್ಲ ತಗೊಳ್ಬೇಕು. ಮತ್ತೆಲ್ಲ ಐಟಮ್ ಇಂಗ್ರೀಡಿಯೆಂಟ್ಸ್ ಓಕೆ, ಬೆಲ್ಲ ಒಳ್ಳೆ ತಗೊಳ್ಬೇಕು. ಕಾಫಿ ಪುಡಿ ಯಾವುದಾದ್ರೂ ಓಕೆ. ನಾನು ಇದು ಪ್ಯಾಕೆಟ್ ಇದು ಕಾಫಿ ಪುಡಿ ತಗೊಂಡೆ, ಒಂದು ದೊಡ್ಡ ಪ್ಯಾಕೆಟ್ ಸಾಮಾನು ತಂದಿದ್ರು, ಒಂದು ಡಬ್ಬ ಫುಲ್ ಇತ್ತು ಇದು. ನಾವು ಕಾಫಿ ಮಾಡಿ ಕುಡಿದು ಕುಡಿದು ಖಾಲಿ ಆಯಿತು ಗೈಸ್. ಹಾಗೆ ಆ ಥರದ್ದು ತಗೊಳ್ಬೇಕು ತಗೊಂಡ್ರೆ ಓಕೆ. ಇಲ್ಲಾಂದರೆ ಬ್ರೂ ಅವ್ರದ್ದು ಅಂತ ಬ್ರೂ ಹಾಂ ಆ ಥರದ್ದು BRU ಅದು ತಗೊಳ್ಬೇಕು ಕಾಫಿ ಪುಡಿ ಓಕೆ, ಅಷ್ಟೇ. ಮತ್ತು ಚಹಾ ಪುಡಿ ರೆಡ್ ಲೇಬಲ್ದೇ ಒಳ್ಳೆಯದು ಜಾಸ್ತಿ. ಓಕೆ ಅಷ್ಟೇ. ಮತ್ತು ಶುಗರ್ ಅಷ್ಟೇ, ಏನಿಲ್ಲ ನೋಡಿ. ಇಷ್ಟು ಒಳ್ಳೆ ಇದರಲ್ಲಿ ಬಂದಿದೆ. ನಾನು ಕೈಗೆ ನೇಲ್ಗೆ ಕೂಡ ಹಚ್ಚಿದ್ದೇನೆ ನೋಡಿ, ನೇಲ್ಗೆ ಕೂಡ ಹಚ್ಚಿದ್ದೇನೆ. ಇನ್ನು ಇನ್ಶಾಲ್ಲ ನೋಡಿ, ನೇಲ್ಗೆ ಕೂಡ ಹಚ್ಚಿ ಆಗಿದೆ. ಇನ್ನು ಇನ್ಶಾಲ್ಲ ಹೇಗೆ ಕಲರ್ ಬರ್ತದೆ ನಾನು ತೋರಿಸ್ತೇನೆ ನಿಮಗೆ. ಓಕೆ, ಒಂದು 2-3 ಡೇಸ್ ಹಚ್ಚಿದರೆ ಒಳ್ಳೆ ಕಲರ್ ಬರುತ್ತೆ. ಇದು ನಾಳೆಗೆ ಯಾವ ಕಲರ್ ಬರುತ್ತೆ ಅಂತ ನಾನು ತೋರಿಸ್ತೇನೆ. ಬಟ್ ಇವಾಗದು ನಾನು ತೆಗಿತೇನೆ, ಅಂದರೆ ಮತ್ತೆ ಸಂಜೆ ಇದ್ದರೆ ಕಷ್ಟ ಆಗುತ್ತೆ. ನೈಟ್ ಹಚ್ಚಿದ ಮೇಲೆ ನಾನು ಕಲರ್ ಹೇಗೆ ಬರುತ್ತೆ ಅಂತ ತೋರಿಸ್ತೇನೆ. Okay okay guys, finally ನಮ್ಮ ಸಕ್ಕರೆ ಮೊಯ್ಲಂಜಿ ರೆಡಿಯಾಗಿದೆ. ಟಂಡಣ ಗೈಸ್, ನೋಡಿ ಅಂತೆ ಗೈಸ್. ಗೈಸ್ ಎಷ್ಟು ಚೆಂದಾಗಿದೆ ನೋಡಿ, ಕಲರ್ ನೋಡಿ, ಕಲರ್ ನೋಡಿ ಹೇಗೆಲ್ಲ ಮಾಡ್ತಾರೆ ನೋಡಿ ಗೈಸ್. ನಾನು ಇವಾಗ ಫಸ್ಟ್ ಟೈಮ್, ಅಂದರೆ ಲಾಸ್ಟ್ ಟೈಮ್ ಒಂದ್ಸತಿ ಮಾಡಿ ಫ್ಲಾಪ್ ಆಯಿತು. ಸೊ ಇದು ಈಗ ನೆಕ್ಸ್ಟ್ ಟೈಮ್ ಮಾಡಿದ್ದು. ಬಟ್ ಗೈಸ್ ಎಂತ ಕಮ್ಮನೆ ಕಮ್ಮನೆ ನೋಡಿ ಗೈಸ್, ಕಮ್ಮನೆ ನೋಡಿ. ಮತ್ತು ಗೈಸ್ ಸಕ್ಕರೆ ಮೊಯ್ಲಂಜಿ ಉಂಟಲ್ಲ, ಮಾಡಲಿಕ್ಕೆ ತುಂಬಾ ಈಸಿ. ಕೆಲವೇ ಒಂದು 15 ನಿಮಿಷದಲ್ಲಿ ರೆಡಿ ಆಗುತ್ತೆ. ಆಮೇಲೆ ಪಾತ್ರೆ ಮತ್ತು ಅದಕ್ಕೊಂದು ಎಕ್ಸ್ಟ್ರಾ ಬೇಕು, ಇಲ್ಲ ಅಂತ ಹೇಳಿದರೆ ಪಾತ್ರೆ ಖರಾಬ್ ಆಗುತ್ತೆ. ಸೊ ಹಾಗೆ ಮತ್ತೆ ಮತ್ತೊಂದು ವಿಧಾನದಲ್ಲಿ ಮಾಡ್ತಾರೆ, ಅವಾಗ ಪಾತ್ರೆ ಎಂತ ಪಾತ್ರೆ ಎಂಥದ್ದು ಎಂತ ಕಪ್ಪಾಗುದಿಲ್ಲ, ಎಂತ ಆಗುದಿಲ್ಲ, ಒಳ್ಳೆ ಇರ್ತದೆ, ನಮಗೆ ಯೂಸ್ ಕೂಡ ಮಾಡ್ಬೋದು ನೆಕ್ಸ್ಟು. ಅದು ನಾನು ಇನ್ಶಾಲ್ಲ ನಾನು ನೆಕ್ಸ್ಟ್ ತೋರಿಸ್ತೇನೆ. ಬೆಲೆ ಪೆರ್ನಾಲ್ ಬರ್ತದಲ್ಲ, ಬೆಲೆ ಪೆರ್ನಾಲ್ ಬರುವ ಟೈಮಲ್ಲಿ ಆ ವಿಡಿಯೋಸ್ ಅದು ವಿಡಿಯೋ ಮಾಡಿ ಹಾಕ್ತೇನೆ. ಓಕೆ, ಬಟ್ ಗೈಸ್ ಇವಾಗ ನೋಡಿ, ಇವಾಗ ನಾನು ಒಂದು 8:30 ಇತ್ತು ಹಚ್ಚಿದ್ದು. ಇನ್ನು ಇವಾಗ ನಾನು ಸಂಜೆ ಮಲಗಿದ್ದಾಳೆ ಅಂತ ಹಚ್ಚಿದ್ದು, ಅವಳು ಎದ್ರೆ ಮತ್ತೆ ತೆಗಿತೇನೆ. ಮತ್ತು ಇನ್ಶಾಲ್ಲ ನೈಟ್ ಕೂಡ, ನೈಟ್ ಮತ್ತೆ ಹಚ್ತೇನೆ ನಾನು. ಆಮೇಲೆ ನಾನು ಮಾರ್ನಿಂಗ್ ತೆಗಿತೇನೆ. ಸೊ ಆವಾಗ ನಿಮಗೆ ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ರಿಸಲ್ಟ್ ತೋರಿಸ್ತೇನೆ. ಓಕೆ ಗೈಸ್, ನೋಡಿ ಗೈಸ್, ನಾವು ಚಹಾ ಕುಡಿಯುವ ಚಾತ ಪುಡಿ ಪಂತರೆಯಲ್ಲಿ ಎಲ್ಲ ಮೆಹಂದಿ ಮಾಡುವುದಂದರೆ ಸಕ್ಕರೆ, ನಾವು ಸಕ್ಕರೆ ಎಷ್ಟು ನಾವು ಬಗೆಯ ತಯಾರಿಸ್ತೇವೆ ಅಂತೆಲ್ಲ ನೋಡಿ. ಅದರಲ್ಲಿ ಎಲ್ಲ ಮೆಹಂದಿ ನೋಡಿ, ಮೈದಾ ಪಿಟ್ಟಲ್ಲಿ ನೋಡಿ, ಮೈದಾ ಪಿಟ್ಟು ನಾವು ಎಂತೆಲ್ಲ ತಿಂಡಿ ಎಲ್ಲ ಮಾಡ್ತೇವೆ, ಎಂತೆಲ್ಲ ಮಾಡ್ತೇವೆ, ಅದರಲ್ಲಿ ಕೂಡ ನೋಡಿ ಮೆಹಂದಿ ಮಾಡ್ಲಿಕ್ಕಾಗ್ತದೆ, ಫೇಸ್ಗೆ ಎಂತ ಪ್ಯಾಕ್ ಮಾಡ್ಲಿಕ್ಕಾಗ್ತದೆ. ಸೊ ಗೈಸ್ ನೋಡಿ ಎಷ್ಟು ಅದ್ಭುತವಾದ ಜಗತ್ತಿನಲ್ಲಿ ನಾವಿದ್ದೇವೆ ಅಂತ ನೋಡಿ ನೋಡಿ. ಸೊ ಗೈಸ್, ಮತ್ತು ಕಲರ್ ನೋಡಿ, ಈಗಲೇ ಇಷ್ಟು ಕಲರ್ ಬಂದಿದೆ ನೋಡಿ, ತೋರ್ತದೆ. ಇದು ಎಂತ ಫೋಕಸ್ಸೇ ಆಗೋದಿಲ್ಲ, ಖಾಲಿ ಮುಖಕ್ಕೆ ಅಂತ ಫೋಕಸ್. ಇಲ್ಲಿ ನೋಡಿ, ಈಗಲೇ ನೋಡಿ ಇಷ್ಟು ಕಲರ್ ಬಂದಿದೆ ನೋಡಿ. ಇಲ್ಲಿ ನೋಡಿ, ಕೈ ನೋಡಿ, ಫಿಂಗರ್ಸ್ ತೋರಿಸ್ತದೆ, 3 ಫಿಂಗರ್ ಎಷ್ಟು ಕಲರ್ ಬಂದಿದೆ ನೋಡಿ. ಇದು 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 ನೋಡಿ. ಇನ್ನು ನೇಲ್ಗೆ ಹೇಗೆ ಆಗ್ಬೋದು ನೀವು ಕೂಡ ಟ್ರೈ ಮಾಡಿ ಹೇಳಿ ಗಾಯ್ಸ್. ನಸೀಮ ಪಿರ್ಕಿ, ನಸೀಮ ಮೆಂಟಲ್, ನಸೀಮ ಸರಿ ಇಲ್ಲ, ನಸೀಮ ಹಾಗೆ, ನಸೀಮ ಹೀಗೆ, ನಸೀಮ ಎಂತೆಲ್ಲ, ನಸೀಮ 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 what Naseema Naseema ನಸೀಮನೇ. ಓಕೆ, ನಸೀಮನನ್ನು ಏನು ಹೇಳಿದ್ರು ನಸೀಮಗೆ ಟೆನ್ಷನ್ ಇಲ್ಲ, ನಸೀಮಗೆ ಬೇಜಾರಿಲ್ಲ. ನಸೀಮನ ಮನಸ್ಸು ಶುದ್ಧವಾದ ಮನಸ್ಸು, ಶುದ್ಧವಾದ ಮನಸ್ಸು, ಶುದ್ಧವಾದ ಕಲ್ಬು, ಶುದ್ಧವಾದ ಹೃದಯ ಆದುದರಿಂದ ನಸೀಮನಿಗೆ ಬೇಜಾರಾಗುವುದಿಲ್ಲ. ಬೇಜಾರಿದ ನರಂಬು ಕಟ್ಟಾಗಿದೆ. ಸೊ ಗಾಯ್ಸ್, ಊರ ಮೇಲೆ ಇದ್ದವರು ಬೊಗಳಿದರೆ ನಾನು ಬೇಜಾರು ಮಾಡುವವಳಲ್ಲ. ಸ್ವಂತ ಗಂಡ ಏನಾದರೂ ಹೇಳಿದರೆ ಮಾತ್ರ ನಾನು ಬೇಜಾರು ಮಾಡುವವಳು. ಸ್ವಂತ ಆಗಿರುವಾಗ ಸ್ವಂತ ಗಂಡ ನನಗೆ ಬೇಜಾರಾಗುತ್ತ ರೀತಿಯಲ್ಲಿ ಎಂತಾದರೂ ಮಾಡಿದರೆ ಸ್ವಲ್ಪ ಬೇಜಾರಾಗುತ್ತೆ. ಯಾಕಂತ ಹೇಳಿದರೆ ಜೀವಕ್ಕಿಂತ ಜಾಸ್ತಿ ಪ್ರೀತಿ ಮಾಡುವ ನನ್ನ ಗಂಡ ಆ ಥರ ಹೇಳಿದ್ರೆ ಅಂತೇಳಿ ಅಷ್ಟೇ. ಮತ್ತು ಬೇರೆ ಯಾರಿಗೂ ನಾನು ಕೇರ್ ಮಾಡಲ್ಲ, ತಲೆನೇ ಕೊಡೋದಿಲ್ಲ. ಸೊ ಹಾಗೆ ಓಕೆ. ಸೊ ಗಾಯ್ಸ್, ನನ್ನನ್ನು ಪ್ರೀತಿಸುವವರಿಗೆ ಲವ್ you, hate ಮಾಡೋರಿಗೆ ಲವ್ you. ನಿಮ್ಮಿಂದ ನಾನು ಓಕೆ ಅಂದರೆ ನೀವು ನಮ್ಮನ್ನು ಹೇಟ್ ಮಾಡಿದ್ರೇ ನಮಗೆ ಸ್ವಲ್ಪ ಮುಂದೆ ಹೋಗ್ಲಿಕ್ಕೆ ಆಗೋದು, ಇಲ್ಲಾಂದರೆ ಇಲ್ಲ. ಹೇಟ್ ಮಾಡಿ, ಪ್ರೀತಿ ಮಾಡಿ, ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all, bye. ನೋಡಿ ಚೋಪು ನೋಡಿ, ಚೋಪು ನೋಡಿ, ಎಷ್ಟು ಚಂದ ಚೋಪಾಗಿದೆ ನೋಡಿ guys. Guys okay, bye guys. ನೋಡಿ ಅಂತೆ ಸಲ್ಮಾನ್ ಅವರು ಮೆಹಂದಿ ಟ್ಯೂಬ್ ಮಾಡ್ತಾ ಇದ್ದಾರೆ ಗೈಸ್. ನೋಡಿ ನೋಡಿ, ತೊಟ್ಟೆಯಲ್ಲಿ ಮೆಹಂದಿ ಟ್ಯೂಬ್ ಮಾಡ್ತಾ ಇದ್ದಾರೆ, ಎಷ್ಟು ಗ್ರೇಟ್ ನೋಡಿ ಗೈಸ್. ಮತ್ತೆ ನಾನು ನಿಮಗೆ ಇದು ಎಂತ ಮತ್ತೆ ಮಾಡಿ ಇಟ್ಟದ್ದು ತೋರಿಸ್ತೇನೆ, ಸಕ್ಕರೆ ಮೈಲಾಂಜಿ ಗೈಸ್. ಇಲ್ಲಿ ನೋಡಿ, ಆಲ್ರೆಡಿ ಒಂದು ಮಾಡಿದ್ದಾರೆ ನೋಡಿ ನೋಡಿ ಗೈಸ್. ತಿಲ್ಲ ಪರಪು ಆಲ್ರೆಡಿ ಒಂದು ಮಾಡಿದ್ದಾರೆ ನೋಡಿ, ಎಷ್ಟು ಚಂದ ಮಾಡಿ ಕೊಟ್ಟಿದ್ದಾರೆ ನೋಡಿ. ಸೇಮ್ ಮೆಹಂದಿ ಟ್ಯೂಬ್ ಥರ ಆಗಿದೆ, ಬಟ್ ಗಮ್ ಟೇಪಲ್ಲಿ ಆಗಿದೆ, ಅಷ್ಟು ಪರ್ಫೆಕ್ಟ್ ಆಗಲಿಲ್ಲ, ಆದರೂ ಮಾಡಿ ಕೊಟ್ಟಿದ್ದಾರೆ ನೋಡಿ ಗೈಸ್. ನೋಡಿ, 3 ಟ್ಯೂಬ್ ಆಗಿದೆ. 3 ಟ್ಯೂಬ್ ಆಗಿ ಒಂದು 2 ದಿವಸ ಇಡುವಷ್ಟು ಉಳಿದಿದೆ. ಓಕೆ, ಒಂದು ಟ್ಯೂಬ್ ಇಟ್ಕೊಳ್ತೇನೆ, ಬಾಕಿ 2 ಕೊಡ್ತೇನೆ ಅಷ್ಟೇ. ಒಂದು ನನ್ನ ಆಂಟಿಯ ಮಕ್ಕಳಿಗೆ, ಮತ್ತೊಂದು ಯಾರು ಕೇಳ್ತಾರೆ ಅವರಿಗೆ ಕೊಡ್ತೇನೆ ಅಷ್ಟೇ.
ಗೈಸ್, ಇದು ಇವಾಗ ಮಾರ್ನಿಂಗ್ ಸೆಕೆಂಡ್ ಟೈಮ್. ಓಕೆ, ಅಂದರೆ ನಾನು ನೈಟ್ ಇಡಲಿಲ್ಲ, ನೈಟ್ ಬೇಗ ಮಲಗಿಬಿಟ್ಟೆ ನಾನು. ಸೊ ಇವಾಗ 6 o'clock ಆಯಿತು ಮಾರ್ನಿಂಗ್. ಸೊ ಇದು ಇವಾಗ ಸೆಕೆಂಡ್ ಟೈಮ್ ನಾನು ಇಟ್ಟಿರೋದು. ಎರಡು ಕೈಗೆ ಇಟ್ಟೆ, ಕಾಲಿಗೆ ಕೂಡ ಇಟ್ಟೆ. ಓಕೆ, ಹಾಗೆ ನೈಟ್ ಅದೇ 8:30ಗೆ ಇಟ್ಟು 10 o'clock 10 8 10.8ಗೆ ನಾನು ವಾಶ್ ಮಾಡಿದ್ದೆ. ಸೊ ಒಳ್ಳೆ ಕಲರ್ ಬಂದಿತ್ತು. ಇದು ಇವಾಗ ನಾನು ನೈಟ್ ಇಡ್ಲಿಕ್ಕೆ ನೆನಪಾಗಲಿಲ್ಲ ನನಗೆ, ಮತ್ತು ಅಲ್ಲೇ ಮಲಗಿಬಿಟ್ಟೆ ನಾನು. ಸೊ ಇದು ಇವಾಗ ಡೇ ಮತ್ತೊಂದು ಸರಿ ಇಟ್ಟೆ ಗೈಸ್. ಕೈ ನೋಡಿ ಅಂತೆ ಎಷ್ಟು ಗಲೀಜಾಗಿದೆ, ಇದು ಹೋಗುದು ಯಾವಾಗನೇನು. ಎರಡು ಕೈ ಹೀಗೆ ಗಲೀಜಾಗಿದೆ. ನನಗೆ ಈ ಥರ ಎಲ್ಲ ಆಗಬಾರ್ದು, ಇಷ್ಟ ಅಲ್ಲ. ಇದು ಇವಾಗ ನಾನು ಬೇರೆಯವರಿಗೆಲ್ಲ ತುಂಬ ಸತಿ ಮೆಹಂದಿ ಎಲ್ಲ ಇಟ್ಟಾಗೆ ತೋರ್ತಾ ಉಂಟು.
ನಾನದು ಕೋನೆಲ್ಲ ಮಾಡಿದೆಲ್ಲ, ಸೊ ಅದಕ್ಕೆಲ್ಲ ಹಾಕುವಾಗ ಮತ್ತು ಅದೇ ಸ್ವಲ್ಪ ಪ್ರಿಪೇರ್ ಮಾಡುವಾಗೆಲ್ಲ ಒಟ್ರಾಶಿ ಮಾಡ್ಕೊಂಡಿದ್ದೆ. ಫಸ್ಟಿಗೆ ಥಿಂಕ್ ಮಾಡಿ ಸ್ವಲ್ಪ ಸ್ಪೂನಲ್ಲೆಲ್ಲ ಸರಿ ಇದು ಮಾಡಿ ಮಾಡಿದರೆ ಈ ಥರ ಎಲ್ಲ ಆಗ್ತಿಲ್ಲ ಇತ್ತು. ನಾನು ಒಟ್ರಾಶಿ ಮಾಡಿದೆ. ಸೊ ಗೈಸ್ ನೋಡಿ ಎಷ್ಟು ಕಲರ್ ಬರ್ತದೆ ಒಂದೇ ದಿವಸದಲ್ಲಿ. ನೋಡಿ ಗೈಸ್, ಇದು ಜಸ್ಟ್ ಮಾರ್ನಿಂಗ್ ಇವಾಗ ನೇಲ್ಗೆ ಅಪ್ಲೈ ಮಾಡುವಾಗ ನೋಡಿ ತಾಗಿದ್ದು, ಅಂದರೆ ಬಲ ಕೈದು ನೇಲ್ ಎಡ ಕೈಗೆ ಹಾಕುವಾಗ, ಹಾಗೆ ಇದು ಎಡ ಕೈದು ಬಲ ಕೈಗೆ ಮೆಹಂದಿ ಹಾಕುವಾಗ ನೋಡಿ ಕಲರ್ ನೋಡಿ. ಇದು ಕೈ ವಾಶ್ ಮಾಡ್ಕೊಂಡು ಬಂದಿದ್ದು. ಇನ್ನು ನೇಲ್ ಉಂಟಂತೆಲ್ಲ ಇದು ಮಾಡಬೇಡಿ, ಅದು ನೇಲು ತೆಗಿಲಿಕ್ಕೆ ಉಂಟು ಇನ್ನು ಬಾಕಿ. ಅಂದರೆ ಸ್ವಲ್ಪ ದೊಡ್ಡದಾಗಿದೆ, ಅಂದರೆ ಜಾಸ್ತಿ ಕಟ್ ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತೇನೆ. ಮೊನ್ನೆ ಅಷ್ಟೇ ತೆಗ್ದಿದ್ದು ಗೈಸ್, ನನಗೆ ಇಷ್ಟ ಸ್ವಲ್ಪ ನೇಲಿದೆ ಚಂದ ಮೆಹಂದಿ ಎಲ್ಲ ಇಟ್ಟರೆ ಅದಕ್ಕೆ. ಸೊ ನೋಡಿ ಒಳ್ಳೆ ಕಲರ್ ಬಂದಿದೆ. ನನಗೆ ನಾನು ಎನಿಸೋದು ಇದೇ ಥರ ಕೈಗೆಲ್ಲ ಇಡುವುದು ಅಂತೇಳಿ, ಅಷ್ಟು ಕಲರ್ ಬಂದಿದೆ ನೋಡಿ.